ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquariums. ಇವತ್ತು ನಾನು ಮತ್ತೆ ಬಂದಿದ್ದೀನಿ ರಾಫಿನ್ ಪೆಟ್ಸ್ ಅಂಡ್ ಅಕ್ವೇರಿಯಂ. ನಿಮಗೆ ಎಲ್ಲ ಗೊತ್ತಿರೋದಂಗೆ ಇದು wholesale aquarium shop. ಇಲ್ಲಿ ನಿಮಗೆ wholesale ಸಿಗುತ್ತೆ, ರಿಟೇಲು ಕೂಡ ಸಿಗುತ್ತೆ. ಭಾಳಷ್ಟು ವಿಡಿಯೋ ನಾವು ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಕೂಡ ನಾವು ಇವತ್ತು ಬಂದಿದ್ದೀವಿ, ಯಾಕಂದರೆ ಇವತ್ತು ಬರೀ ಎಕ್ಸಾಟಿಕ್ ಫಿಶಸ್ ಬಂದಿದೆ. ಎಕ್ಸಾಟಿಕ್ ಫಿಶಸ್ಸೇ ನಾವು ಇವತ್ತು ಕವರ್ ಮಾಡ್ತಾ ಇದೀವಿ. ಯಾಕಂದರೆ ರೆಗ್ಯುಲರ್ ಫಿಶಸ್ ಬಹಳ ಜನ ರೆಗ್ಯುಲರ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ನಮ್ಮ ವ್ಯೂವರ್ಸು ಭಾಳ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಸರ್ ಎಕ್ಸಾಟಿಕ್ ಫಿಶಸ್ ಕವರ್ ಮಾಡಿ, ಕಮ್ಮಿ ಪ್ರೈಸ್ಗೆ ಎಲ್ಲಿ ಸಿಗುತ್ತೆ ಅಂತ. ಸೊ ಅದಕ್ಕೆ ಇವತ್ತು ನಾವು ಇಲ್ಲಿ ತೋರಿಸ್ತಾ ಇದೀವಿ ರಾಫಿನ್ ಅಕ್ವೇರಿಯಂ ಪೆಟ್ಸಲ್ಲಿ exotic pets, exotic fishes. So ನಮ್ಮ ಜೊತೆ ಸ್ಟೋರ್ ಓನರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಹಾಂ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ
ಸೊ ನಮ್ಮ ವೀಕ್ಷಕರೇ ಏನು ತೋರಿಸ್ತಾ ಇದ್ದೀರಾ ಇವತ್ತು, ಏನು ವಿಶೇಷ ಇದೆ?
ಸರ್. ಇವತ್ತು ನಿಮ್ಮ ಚಾನಲ್ ಕಡೆಯಿಂದ ತುಂಬ ಜನ ರೆಕಮೆಂಡ್ ಮಾಡಿ ಕೇಳ್ತಾವ್ರೆ, ಬರೀ ಎಕ್ಸಾಟಿಕ್ ಫಿಶ್ ಬೇಕಂತ.
ಹಾಂ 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 ಹಾಂ.
ರೇರ್ ಕಲೆಕ್ಷನ್ಸ್ ತರಿಸಿದ್ದೀನಿ ಸರ್, ಇವಾಗ ತೋರಿಸ್ತೀನಿ ನಾನು ನಿಮಗೆ ಒಂದೊಂದಾಗಿ.
ಸೊ ಡೆಲಿವರಿ ಎಲ್ಲ ಔಟ್ ಆಫ್ ಕರ್ನಾಟಕ ಎಲ್ಲ?
ಸರ್, ಇಷ್ಟು ತನಕ ನಾನು ಡೆಲಿವರಿ ಯಾವುದು ಮಾಡ್ತಾ ಇರಲಿಲ್ಲ.
ಹಾಂ ಹಾಂ
ಇನ್ಮೇಲೆ ನೆಕ್ಸ್ಟ್ ವೀಕಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಒಂದು ಫಿಶಿಂದ ಎರಡು ಫಿಶ್ ಕೇಳಿದ್ರೂ ಕಳಿಸ್ಬೋದು, all over pan India, all over India ಕಳಿಸ್ಬೋದು.
ಹಾಂ. So ಈಗ delivery possible ಇದೆ.
ಹಾಂ ಸರ್, ಸರ್ವಿಸ್ ಎಲ್ಲಿ ತನಕ ಇದೆ ಅಷ್ಟು ದೂರ ಕಳ್ಸ್ಕೊಡ್ಬೋದು ನಾವು.
ಸೊ ಮೊದಲು ಡೆಲಿವರಿ ಚಾರ್ಜಸ್ ಡೆಲಿವರಿ ಆಗ್ತಾ ಇರಲಿಲ್ಲ, ಈಗ ಅವ್ರು ಸೆಟ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಸೊ ಇವಾಗ ನಿಮಗೆ ರೆಗ್ಯುಲರ್ ಆಗಿ ಎಲ್ಲಿಂದ ತರಿಸೋದು ನಿಮಗೆ all over India home delivery ಆಗುತ್ತೆ. ಸೊ ಡೀಟೇಲ್ಸ್ ಕೂಡ ವಿಡಿಯೋ ಎಂಡ್ ತನಕ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಈ ಸರಿ ನಿಮಗೆ ಬಹಳಷ್ಟು ಎಕ್ಸಾಟಿಕ್ ಫೇಸ್ ನೋಡೋಕೆ ಸಿಗ್ತಾ ಇದೆ. ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಹೆಕ್ಲಿ ಬಂದಿದೆ ನೋಡಿ, ಹೆಕ್ಲಿ ಜಿಯೋಫೆಗಸ್ ಇದೆ. ಸರ್, ಇದೇನು ರೇಟ್ ಆಗುತ್ತೆ ಹೆಕ್ಲಿ?
ಆಲ್ಬಿನೇಕ್ಲಿ 2500 ಆಗಿದೆ ಸರ್, ಬರುತ್ತೆ ಸರ್ ಪೇರ್.
ಹಾಂ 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 ಹಾಂ. ಇದರಲ್ಲಿ ಎರಡಿದೆ ಅಲ್ವಾ?
ಹಾಂ ಸರ್, ಅದರಲ್ಲಿ ರೆಡ್ ಟಾಪಿಸ್ ಇದೆ, ಅದು 1500 ಬರುತ್ತೆ ಪೇರ್.
ಹ್ಞೂ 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 ಹ್ಞೂ.
ಆಲ್ಬಿನೇಕ್ಲಿ ಅಡಲ್ಟ್ ಸೈಜ್ ಸರ್ ಇದು 2500.
ಹಾಂ ಹಾಂ ಹಾಂ. ಸೊ ಭಾಳ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ನೋಡಿ. ಎಕ್ಸಾಟಿಕ್ ನೋಡ್ಬೋದು ಇಲ್ಲಿ ಜಿಯೋಫೆಗಸ್ ಮತ್ತು ಹೆಕ್ಲಿ ಸಿಗ್ತಾ ಇದೆ. ಡುಬೋಸಿ ಇದೆ ನೋಡಿ, ಡುಬೋಸಿ ಸ್ಲೇಟ್ಸು ಕೂಡ ಇದೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ಡುಬೋಸಿ 1500 ಬರುತ್ತೆ ಸರ್ ಪೇರ್ ಇದು.
ಹ್ಞೂ ಹ್ಞೂ
ಇದರಲ್ಲಿ ಆರೆಂಜ್ ಡುಬೋಸಿ ಇದೇನೆ, ಎಲ್ಲೋನೂ ಇದೆ.
ಹ್ಞೂ ಹ್ಞೂ ಹ್ಞೂ. ಎರಡು ಸೇಮ್ ಪ್ರೈಸ್ ಏನಾ?
ಹೌದೌದು ಸರ್, ಎರಡು ಒಂದೇ ಒಂದೇ ಪ್ರೈಸ್.
ಹಾಂ ಹಾಂ. ಇಲ್ಲಿ ಮಡ್ಸ್ಕೀಪರು ಇದೆ, ನೋಡೋಕೆ ಸಿಗತ್ತೆ. ಭಾಳಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಮತ್ತು ಡ್ರಾಗನ್ ಮಡ್ಸ್ಕೀಪರು ಕೂಡ ಅಂತಾರೆ ಇದಕ್ಕೆ. ನೋಡ್ಬೋದು ಎಷ್ಟು ಇದು ಮೇಲ್ಗಡೆ ಸ್ಪಾಟ್ಸ್ ಹೆಂಗೆ ಮಿಂಚುತ್ತಾ ಇದೆ. ಮಡ್ಸ್ಕೀಪರ್ ಏನು ರೇಟ್ ಬರುತ್ತೆ ಸರ್ ಇದು?
ಮಡ್ಸ್ಕೀಪರ್ ಇದು 1000 ರೂಪಾಯಿ ಬರುತ್ತೆ ಸರ್ ಪೇರ್.
ಇದು ಅಡಲ್ಟ್ ಸೈಜ್ ಅಲ್ವಾ, ಮ್ಯಾಕ್ಸಿಮಮ್ ಸೈಜ್ ಬಂದಿರೋದು?
ಹೌದೌದು ಸರ್, 5 ಇಂಚಸ್ ಪಿಸ್ ಇದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಬ್ಲೂ ಡ್ರ್ಯಾಗನ್ ಅಂತಾರೆ ಇದಕ್ಕೆ.
ಟರ್ಟಲ್ಸು, ಲಾಬ್ಸ್ಟರ್ಸು, ಕ್ರೇ ಫಿಶು ಹಿಡ್ದಂಗೆ ಇದು ಕೂಡ ಸ್ವಲ್ಪ ಸಪ್ರೇಟ್ ಬರುತ್ತೆ. ಮೀನಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುವ ಯಾವುದೋ ಪೆಟ್ ಸಿಗಬೇಕಾದ್ರೆ ಇದನ್ನು ಇಡ್ಬೋದು. ಇದರಲ್ಲಿ ಚಿಕ್ಕ ಸೈಜು ಕೂಡ ಇದೆ, ಅದು ಕೂಡ ನಾನು ತೋರಿಸ್ತೀನಿ ಇವಾಗ. ಮರಿಗಳು, ಚಿಕ್ಕ ಮರಿಗಳಿದ್ದಾವೆ. ಇದರಲ್ಲೂ ಭಾಳಷ್ಟು ಇವ್ರ ಹತ್ರ ಸ್ಟಾಕ್ ಇದೆ ನೋಡಿ. ಇಲ್ಲಿ 500+ ನಿಮ್ಮತ್ತಿಗೆ ನೋಡೋಕೆ ಸಿಗತ್ತೆ. ಎಷ್ಟಿದೆ ನೋಡಿ ಎಲ್ಲ. ಇದು ಮಡ್ಸ್ಕೀಪರೇ ಇದು ನಿಮಗೆ ನೋಡೋಕೆ ಸಿಗ್ತಾ ಇರೋದು. ಎಲ್ಲ ಕಡೆ ಕೂತ್ಕೊಂಡಿದೆ ನೋಡಿ. ಇದನ್ನು ಕೂಡ ಒಂದು ಸಪ್ರೇಟ್ ಸೆಟಪ್ ಮಾಡಿ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿ ಇಡ್ಬೋದು.
ಟೆರೇರಿಯಂ ಟ್ಯಾಂಕಲ್ಲಿ ಇಕ್ಬೋದು ಸರ್ ಇದನ್ನು.
ಹಾಂ, ಇದೇನು ರೇಟ್ ಆಗುತ್ತೆ ಸರ್ ಇದು ಮಡ್ಸ್ಕೀಪರು?
ಸರ್ ಇದು 500 ಸಾರಿ 400 ಪೇರ್ ಬರುತ್ತೆ ಸರ್.
ಹಾಂ ಹಾಂ. ನೋಡಿ, ಭಾಳ ಜನ ಕೇಳ್ತಾ ಇದ್ದಾರೆ ಮಡ್ಸ್ಕೀಪರ್ ಎಲ್ಲಿ ಸಿಗತ್ತೆ ಅಂತ. ಈಗ ನೋಡಿ, ಮಡ್ಸ್ಕೀಪರ್ ಭಾಳಷ್ಟು ಸೈಜಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಬಲ್ಕಲ್ಲಿ ತೊಗೊಂಡ್ರೆ wholesale ಕೂಡ ಸಿಗತ್ತೆ. ನೀವು ಬೇಕಾದರೆ ಒನ್ ಪೇರು ಕೂಡ ತೊಗೊಬೋದು. ನೋಡಿ, ಹಿಂಗೆ ಗ್ಲಾಸ್ ಮೇಲೆ ಅಟ್ಯಾಚ್ಕೊಂಡಿದೆ. ಗೋಬಿ ಫಿಶು ಕೂಡ ಇದೆ ನೋಡಿ ಇಲ್ಲಿ. ಗೋಬಿ ನೋಡಿ ಸರಿ, ಡಿಫ್ರೆಂಟು ಟ್ಯಾಂಕ್ ಫಿಶಸ್ ಅಂತ ಹೇಳ್ಬೋದು. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್, ನೈಟ್ ಗೋಬಿ ನಿಮಗೆ 150 ಆಗುತ್ತೆ ಸರ್ ಪೇರ್.
ಸೊ ಇದನ್ನು ನಾರ್ಮಲ್ ಟ್ಯಾಂಕಲ್ಲಿ ಇಡ್ಬೋದಾ ಯಾ ಪ್ಲಾಂಟ್ ಟ್ಯಾಂಕಿಗೆ ಬೇಕಾ ಇದಕ್ಕೆ?
ಸರ್, ಇದು ನಾರ್ಮಲ್ ಟ್ಯಾಂಕಲ್ಲಿ ಇಡೋದು ಸರ್ ಇದು.
ನೋಡಿ, ದೊಡ್ಡ ಸೈಜಲ್ಲಿ ಬಟರ್ಫ್ಲೈ ಕೋಯಿ ಫಿಶಸ್ ಇದೆ. ಈ ಭಾಳಷ್ಟು ನೋಡೋ ರೇರ್ ಇದು. ಯಾಕಂದರೆ ಈ ಥರ ಎಕ್ಸಾಟಿಕ್ ಫಿಶಸ್ಸು ನಿಮಗೆ ನೋಡೋಕೆ ಕಮ್ಮಿ ಸಿಗುತ್ತೆ. ಯಾಕಂದರೆ ಇಂಪೋರ್ಟ್ ಆಗಿ ಬರೋದು. ಇದ್ರ ರೆಕ್ಕೆಗಳಿದೆಯಲ್ಲ, ಏಂಜಲ್ ಥರ ಇರುತ್ತೆ. ಈಗ ನಾರ್ಮಲ್ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ಸೆಟಪ್ ಮಾಡಿ ಇಕ್ಕಿದ್ರೆ ಈ ಥರ ಫಿಶಸ್ ಮೀನುಗಳು ಬರುತ್ತೆ. ಈ ಥರ ನಿಮಗೆ ನೋಡೋದು ಬಹಳಷ್ಟು ಕಮ್ಮಿ ಬ್ಯಾಂಗ್ಳೂರಲ್ಲಿ, ಮತ್ತು ಆಲ್ ಓವರ್ ಕರ್ನಾಟಕಲ್ಲಿ ನೋಡೋದು ಬಹಳ ಕಷ್ಟ. ದೊಡ್ಡ ಸೈಜಲ್ಲಿ ಇದೆ ಸರ್. ಏನು ಪ್ರೈಸ್ ಆಗುತ್ತೆ ಇದು?
ಸರ್, 8000 ಪೇರ್ ಬರುತ್ತೆ ಸರ್ ಇದು. 8000 ಪೇರ್.
ಹಾಂ, ಇದಕ್ಕೆ ರೆಕ್ಕೆಗಳಿದೆಯಲ್ಲ, ಭಾಳಷ್ಟು ದೊಡ್ಡದಿದೆ, ಅದಕ್ಕೇನೆ ಇದಕ್ಕೆ ವ್ಯಾಲ್ಯೂ.
1.5 ಫೀಟ್ ಬರುತ್ತೆ ಸರ್ ಇದು.
ಇದರಲ್ಲೂ ನೋಡಿ ಕೋಯಿ ಫಿಶಸ್ ಇದೆ. ಇದ್ಯಾವ್ದು ಬಂದಿರೋದು ಈ ಸಲ ಕೋಯಿ ಫಿಶಸ್ಸು?
ಸರ್, ಕೋಬೋಟ್ ಕೊಯ್ ಇದೆ, ಆಮೇಲೆ ನಾರ್ಮಲ್ ಕೊಯ್, ಸ್ಕೇಲೆಸ್ ಕೊಯ್ ಇದೆ.
ಹಾಂ ಹಾಂ
ಕೋಬೋಟ್ ಕೊಯ್ ಬಂದು ನಿಮಗೆ 200 ರೂಪಾಯಿ ಪೇರ್ ಬರುತ್ತೆ.
ಹಾಂ
5 ಇಂಚಸ್ ಪ್ಲಸ್ ಇದೆ ಅದು. ಸ್ಕೇಲೆಸ್ ಕೊಯ್ ದೊಡ್ಡದು ಬಂದು 750 ಬರುತ್ತೆ ಸರ್ ಪೇರ್.
ಹಾಂ ಹಾಂ
ಅದು 10 ಇಂಚಸ್ ಬರುತ್ತೆ ಸರ್.
ಹಾಂ ಹಾಂ. ಇಲ್ಲಿ ನೋಡ್ಬೋದು ಪ್ಯಾರೆಟ್ ಫಿಶಸ್ ಕೂಡ ಇದಾವೆ. ಪ್ಯಾರೆಟ್ ಫಿಶಸ್ ಬಹಳಷ್ಟು ಎ ಗ್ರೇಡ್ ಅಂತ ಹೇಳ್ಬೋದು. ಯಾಕಂದ್ರೆ ಕಲರೇಷನ್ ನೋಡಿ ಗೊತ್ತಾಗೋದು ಬಿಡುತ್ತೆ. ಕಲರ್ ನೋಡಿ ಹೆಂಗಿದೆ ಸರ್. ಇದೇನು ರೇಟ್ ಆಗುತ್ತೆ?
ಸರ್, ರೆಡ್ ಪ್ಯಾರೆಟ್ 450ಯಲ್ಲಿ ಕೊಡ್ತಾ ಇದ್ದೀನಿ ನಾನು. ಯೆಲ್ಲೋ ಪ್ಯಾರೆಟ್ ಬಂದು 550ಯಲ್ಲಿ ಕೊಡ್ತಾ ಇದ್ದೀನಿ.
ಸಿಂಗಲ್ ಸಿಂಗಲ್ಲ ಸಿಂಗಲ ಪೇರಾ ಪೇರಾ?
ಹೌದು, ಪೇರ್ ಸರ್. ಹೌದು
ಓ, ಶಾಕಿಂಗ್ ಪ್ರೈಸ್ ಅಂತ ಹೇಳ್ಬೋದು. ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನೀವು 450 ರುಪೀಸ್ಗೆ ರೆಡ್ ಪ್ಯಾರೆಟು ಪೇರ್ ಸಿಗ್ತಾ ಇದೆ. 550 ರುಪೀಸ್ಗೆ ಯೆಲ್ಲೋ ಪ್ಯಾರೆಟ್ ಪೇರ್ ಸಿಗಿದೆ. ಶಾಕಿಂಗ್ ಪ್ರೈಸು, ಭಾಳಷ್ಟು ಕಮ್ಮಿ. ಈ ಪ್ರೈಸ್ಗೆ ನಿಮಗೆ ಇಡೀ ಬೆಂಗಳೂರಲ್ಲಿ ಎಲ್ಲೂ ನೋಡೋದು ಸಿಗೋದಿಲ್ಲ. ಅಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ ನೋಡಿ. ಬೇಕಾದ್ರೆ ನೀವು ಹುಡುಕಿ ನೋಡ್ಕೊಂಡ್ ಬರ್ಬೋದು. ಬೇರೆ ಕಡೆ ಈ ಪ್ರೈಸ್ ಎಲ್ಲೂ ನೋಡೋದು ಸಿಗೋದಿಲ್ಲ ನಿಮಗೆ. ಆಸ್ಕರ್ಸು ಇದೆ. ಆಸ್ಕರ್ಸ್ ಏನು ರೇಟ್ ಸರ್ ನಿಮ್ಮ ಹತ್ರ?
ಸರ್, ಕಾಪರ್ ಆಸ್ಕರ್ 400 ಪೇರ್ ಬರುತ್ತೆ.
ಹಾಂ
ಯೆಲ್ಲೋ ಆಸ್ಕರ್ ಅದೇ ಥರ 400. ಚಿಲ್ಲಿ ರೆಡ್ ಬಂದು 550ಯಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹಾಂ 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 ಹಾಂ. ಸಿಗ್ಲೆಟ್ಸ್ ಅಲ್ವಾ ಇದು?
ಹೌದು ಸರ್, ಝೀಬ್ರಾ ಕಾನ್ವೆಂಟ್ ಚಿಕ್ಲೆಟ್ ಸರ್ ಅದು.
ಹಾಂ.
100 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ. ಎಕ್ಸಾಟಿಕಲ್ಲಿ ನಿಮಗೆ ರೆಟೆಲ್ ಫಿಶು ಕೂಡ ಬರುತ್ತೆ. ರೆಟೆಲ್ ಕ್ಯಾಟ್ ಫಿಶು ಇದೇನು ಬರುತ್ತೆ ರೇಟು?
ಸರ್, ರಿಟೇಲ್ ಕ್ಯಾಟ್ ಬಂದು 1200 ಕೊಡ್ತಾ ಇದ್ದೀನಿ ಸರ್ ಪೇರ್ ನಾನು.
ಹಾಂ ಹಾಂ ಹಾಂ. ಏನು ಸೈಜ್ ಇದೆ ಸರ್ ಇವಾಗ ಇದು?
ಇದು 5 ಇಂಚಸ್ ಪ್ಲಸ್ ಸರ್ ಅದು.
ಹ್ಞೂ. ಅದ್ರ ಜೊತೆಗೆ ಸಿಲ್ವರ್ ಡಾಲರು ಕೂಡ ಇದೆ.
ಸಿಲ್ವರ್ ಡಾಲರ್ ಇದು 4 ಇಂಚಸ್ ಬರುತ್ತೆ.
ಹ್ಞೂ
ಇದು 400 ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ. ಈ ಸಲ ಹೊಸ ವೆರೈಟಿ ನೋಡೋಕೆ ಸಿಗ್ತಾ ಇದೆ ಭಾಳಷ್ಟು ಸೈಜಲ್ಲಿ ಕ್ಯಾಟ್ ಫಿಶಸ್. ಇದೇನು ಆಗೋದು cat fishes?
Sir, cat fish 80 rupees pair ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ.
ಮತ್ತು ಈ ಸಲ ಗೋಲ್ಡ್ ಫಿಶಸ್ಸು ಕೂಡ ಬಂದಿದೆ. ಗೋಲ್ಡ್ ಫಿಶಸಲ್ಲಿ ಭಾಳಷ್ಟು ವೆರೈಟಿ ಇದೆ. ಇದ್ಯಾವ್ದು ಗೋಲ್ಡ್ ಫಿಶ್ ಸರ್ ಇದು ಪ್ರೈಸ್ ಮತ್ತೆ?
ಸರ್ ಲೈನ್ ಹೆಡ್ ಗೋಲ್ಡ್ ದೊಡ್ಡ ಸೈಜ್ ಇದು 150 ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ಯಾರು ಕೊಡೋಕ್ಕಾಗಲ್ಲ ಈ ರೇಟಲ್ಲಿ ಇಷ್ಟು ದೊಡ್ಡದು.
ಹ್ಞೂ ಹ್ಞೂ ದೊಡ್ಡ ಸೈಜ್ ಇದೆ. ಜಲ್ಲಿ ಕೂಡ ನೋಡಿ ಎಷ್ಟು ಬಂದಿದೆ. ಒಳ್ಳೆ ಕ್ವಾಲಿಟಿ ನಿಮಗೆ 150 ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಪೇರು. Wholesale ಪ್ರೈಸ್ ಅಂತ ಹೇಳ್ಬೋದು ಇದಕ್ಕೆ. ಮತ್ತು ಇಲ್ಲಿ ಕಿಸಿಂಗ್ ಗೊರಾಮಿ ಏನು ಸರ್ ಇದು?
ಸರ್ ಕಿಸ್ಸಿಂಗ್ ಗೊರಮ್ ಇದು 200 ಪೇರ್ ಕೊಡ್ತಾ ಇದ್ದೀನಿ ಸರ್. 6 ಇಂಚಸ್ ಪ್ಲಸ್ ಇದೆ
ಹಾಂ ಹ್ಞೂ ಹ್ಞೂ
ಸರ್. ರೇನ್ಬೋ ಸರ್ 60 ರುಪೀಸಲ್ಲಿ ಕೊಡ್ತಾ ಇದ್ದೀನಿ ರೆಗ್ಯುಲರು.
ಹ್ಞೂ ಹ್ಞೂ
ಆಲ್ಬಿನೋ ಬಂದು 80 ರುಪೀಸಲ್ಲಿ ಕೊಡ್ತಾ ಇದ್ದೀನಿ ಸರ್ ಪೇರ್.
ಹ್ಞೂ ಹ್ಞೂ ಇಲ್ಲಿ ಏಂಜಲ್ ಫಿಶ್ ಇದೆ ನೋಡಿ, ವೈಟ್ ಏಂಜಲ್ ಅಂತ ಹೇಳ್ಬೋದು, ಆಲ್ಬಿ ಪ್ಲಾಟಿನಮ್ ಅಂತ ಹೇಳ್ಬೋದು.
ಸರ್ ಪ್ಲಾಟಿನಮ್ ಏಂಜಲ್ ಇದು ನಿಮಗೆ 150 ಪೇರ್ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಇದರಲ್ಲಿ ಬೇರೆ ಕಲರು ಮತ್ತು ಬೇರೆ ವೆರೈಟಿ ಕೂಡ ಇದೆ, ಅದು ಕೂಡ ನಾವು ನೋಡೋಣ ಬನ್ನಿ. ಈ ಏಂಜಲು?
ಸರ್ ಈ ಏಂಜಲ್ ದೊಡ್ಡ ಸೈಜ್ ಸರ್ ಇದು.
ಹಾಂ
ಇದು ಬಂದು ನಾನು 150 ಕೊಡ್ತಾ ಇದ್ದೀನಿ ಸರ್ ನಾನು.
ಹಾಂ ಹಾಂ ಯಾವ ತೊಗೊಂಡ್ರು 150, ಬ್ಲ್ಯಾಕ್ ತೊಗೊಂಡ್ರು, ಕೋಯಿ ಟೈಪ್ ತೊಗೊಂಡ್ರು.
ಹೌದೌದು, ಯಾವುದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಸರ್. ಇರೋದಲ್ಲಿ ದೊಡ್ಡದೇ ತೊಗೊಂಡು ಎಷ್ಟು ದೊಡ್ಡದಿದ್ರು ಅಷ್ಟು ದೊಡ್ಡದೇ ತೊಗೊಳ್ಳಿ, 150 ಪೇರ್.
ಹಾಂ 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 ಕಿಂಗ್ ಕಾಂಗ್ ಪ್ಯಾರೆಟ್ಸ್ ಇದೆ ನೋಡಿ, ಕಿಂಗ್ ಕಾಂಗ್ ಪ್ಯಾರೆಟ್ಸು ಮತ್ತು ರೆಡ್ ಡೆವಿಲ್ ಅಲ್ವಾ ಸರ್ ಇದು?
ಹೌದು ಸರ್.
ಹಾಂ ನೋಡಿ, ಎಕ್ಸೋಟಿಕ್ ಎಲ್ಲ ಬಹಳಷ್ಟು ವೆರೈಟಿ ಎಕ್ಸೋಟಿಕ್ ನೋಡೋಕೆ ಸಿಗ್ತಾ ಇದೆ ಈ ಸಲ. ಹೇಳಿ ಸರ್, ಇದ್ರದ್ದು ಪ್ರೈಸ್ ಹೆಂಗಿದು?
ಸರ್ ಪ್ಯಾರೆಟ್ ಬಂದು ನಿಮಗೆ 5000 ಪೇರ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ರೆಡ್ ಡೆವಿಲ್ 400 ಪೇರ್ ಕೊಡ್ತಾ ಇದ್ದೀನಿ ಸರ್, ದೊಡ್ಡದು.
ಹ್ಞೂ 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 ನೋಡಿ, ರೆಡ್ ಡೆವಿಲ್ ಸಿಟ್ಲೆಟ್ಸ್ ಅಂತಾರೆ ಇದಕ್ಕೆ. ಅಗ್ರೆಸಿವ್ ಫಿಶಸ್ ಮತ್ತು ಅಮೆರಿಕನ್ ಸಿಟ್ಲೆಟ್ಸ್ ಇದು. ಇದು ಕೂಡ ಭಾಳಷ್ಟು ರೇರ್ ಸಿಗುತ್ತೆ ನಿಮಗೆ ಅಕ್ವೇರಿಯಂ ಶಾಪಲ್ಲಿ. ಅದು ಬಿಟ್ಟರೆ ಇಲ್ಲಿ ಚೆನ್ನ ಫಿಶ್ ಇದೆ ನೋಡಿ, ಇದಕ್ಕೆ ಆರೆಂಟಿ ಮಕೋಲ್ಟಸ್ ಅಂತಾರೆ, ಆರೆಂಜ್ ಸ್ಪಾಟೆಡ್ ಚೆನ್ನ ಫಿಶ್ ಅಂತಾರೆ. ಇದು ಕೂಡ ಎಕ್ಸಾಟಿಕಲ್ಲಿ ಕೌಂಟ್ ಆಗುತ್ತೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ಚೆನ್ನ ಫಿಶ್ ಒಂದು ಪೀಸ್ 1500 ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ ನೋಡಿ ಇಲ್ಲಿ ಸ್ಟಾಕ್ ಇದ್ದಾವೆ, ಭಾಳಷ್ಟು ಕಮ್ಮಿ ಸಿಗೋದು ಈ ಸೈಜಲ್ಲಿ ಈ ಪ್ರೈಸ್ಗೆ. ನೀವು ಯಾರಾದ್ರು ನೋಡ್ತಾ ಇದ್ದರೆ ಮೊದಲು ಬಂದು ತೊಗೊಂಡೋಗಿ, ಯಾಕಂದರೆ ಈ ಚೆನ್ನ ಫಿಶ್ ಭಾಳ ಕಷ್ಟ ಅಂತ ನೋಡೋಕೆ ಹೇಳ್ತೀನಿ. ಯಾಕಂದರೆ ನೀವು ಬೇಕಾದ್ರೆ ಗೂಗಲ್ ಮಾಡ್ಬೋದು, ಆರೆಂಜ್ ಸ್ಪಾಟೆಡ್ ಚೆನ್ನ ಫಿಶಸ್ಸು ಬಹಳ ಕಮ್ಮಿ ಅಕ್ವೇರಿಯಂ ಶಾಪಲ್ಲಿ ನೋಡೋಕೆ ಸಿಗೋದು. ಯಾಕಂದರೆ ಬಂದ ತಕ್ಷಣ ತೊಗೊಂಡ್ಬಿಡ್ತಾರೆ, ಭಾಳ ಡಿಮ್ಯಾಂಡು. ಯಾಕಂದರೆ ಬರ್ತಾ ಬರ್ತಾ ಇದು ಮುಂದೆ ಹೋಗಿ ಬ್ಲೂ ಕಲರ್ ಜಾಸ್ತಿ ಬರುತ್ತೆ. Already blue colours line appear ಆಗಿದೆ ನೋಡಿ, ಬರ್ತಾ ಬರ್ತಾ ದೊಡ್ಡದಾದ ತಕ್ಷಣ ಇದು ಬ್ಲೂ ಜಾಸ್ತಿ ಆಗುತ್ತೆ. ಮತ್ತು ಈಗ ಟ್ರೆಂಡಿಂಗಲ್ಲಿ ನಡೀತಿರೋ ಚೆನ್ನ ಫಿಶಸ್ಸು, ಚೆನ್ನ ಫಿಶ್ ಬೇಕಂದ್ರೆ ನೀವು ಈಗ ಬಂದು ತೊಗೊಂಡೋಗ್ಬೋದು. ಸೆವೆರಮ್ಸು ಇದ್ದಾವೆ, ಎಲ್ಲೋ ಸೆವೆರಮ್ಸ್.
ಸೆವರಮ್ ಇದು ಗೋಲ್ಡನ್ ಸೆವರಮ್ ನಾನು ನಿಮಗೆ 200 ಪೇರ್ ಕೊಡ್ತಾ ಇದ್ದೀನಿ sir.
ಹ್ಞೂ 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 ಇದು black ghost.
Black ghost sir 4 inches plus ಇದೆ. ಇದು ಬಂದು ನಿಮಗೆ 400 ಪೇರ್ ಬರುತ್ತೆ ಸರ್.
ಹ್ಞೂ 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 ಇಲ್ಲಿ 8 ಬ್ಯಾಂಡೆಡ್ ಲೆಪೋರ್ನಿಸ್ ಕೂಡ ಇದ್ದಾವೆ.
ಸರ್ ಲೆಪ್ರೋನಿಸ್ 1500 ಬರುತ್ತೆ ಸರ್ ಪೇರ್.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಲಲ್ಲುಪಿ ಇದೆ, ಎಲ್ಲೋ ಲಲ್ಲುಪಿ, ಅದು 600 ರುಪೀಸ್ ಬರುತ್ತೆ ಸರ್ ಪೇರ್.
ಹಾಂ ಹಾಂ ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ ರೆಡ್ ಡೆವಿಲ್ ಸಿಟ್ಲೇಟ್ಸು ಭಾಳಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನೀವು ಟ್ಯಾಂಕಲ್ಲಿ ವೇಲ್ ಟೇಲ್ ಟಿನ್ಫಿ ಬಾರ್ ಅಲ್ವಾ ಇದು?
ಹೌದು ಸರ್, ವೇಲ್ ಟೈಲ್ ತಿನ್ಫೆಲ್ ಬಾರ್ದು ಇದು.
ಹ್ಞೂ ಇದೇನು ರೇಟ್ ಆಗುತ್ತೆ?
ಇದು 400 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಮತ್ತು ಸಿಟ್ಲೇಟ್ಸು ಇದಾವೆ ಇಲ್ಲಿ.
ಯಾರೂ ಕೊಡೋಕ್ಕಾಗಲ್ಲ ಈ ರೇಟು, ಅಷ್ಟು ಚೀಪಾಗಿ ಕೊಡ್ತಾ ಇದ್ದೀನಿ sir. Sir blue morph, yellow morph, rooster ಎಲ್ಲ ಇದೆ, ಮಿಕ್ಸಿಂಗ್ ಇದೆ.
ಹಾಂ
ಇದು 3 ಇಂಚಸ್ ಪ್ಲಸ್ ಇದೆ ಸರ್. ಇದು 150 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹಾಂ ಹಾಂ ಹಾಂ
ಈ ರೇಟ್ ಯಾರೂ ಕೊಡಲ್ಲ ಸರ್, ಇಷ್ಟು ದೊಡ್ಡದು
ಹ್ಞೂ ಸ್ವಲ್ಪ ದೊಡ್ಡ ಸೈಜು ಕೂಡ ಇದ್ದಾವೆ. ಈ ದೊಡ್ಡ ಸೈಜ್ ಏನಾಗತ್ತೆ ರೇಟ್ ಆಗತ್ತೆ?
ಸರ್. ಇದು ಮಿಕ್ಸಿಂಗ್ ಎಲ್ಲ ಚಿಕ್ಕ ಮಿಕ್ಸಿಂಗ್ ಇದೆ, ವೀನಸ್ಸು, ಪೀಕಾಕು, ರೆಡ್ ಪೀಕಾಕು, ರೂಸ್ಟಿ ಎಲ್ಲ ಮಿಕ್ಸಿಂಗ್ ಇದೆ ಸರ್.
ಹಾಂ ಹಾಂ ಹಾಂ
ಇದು ಬಂದು ನಿಮಗೆ 250 ಆಗುತ್ತೆ ಸರ್ ಪೇರ್. ನಿಮಗೆ ನಿಮ್ಮ ಚಾನಲ್ ಕಡೆಯಿಂದ ಬಂದು 200 ಕೊಡ್ತೀವಿ ಸರ್ ಪೇರ್.
ಹಾಂ ಹಾಂ ಇನ್ನೂ ಡಿಸ್ಕೌಂಟ್ ಸಿಗ್ತದೆ. 4+ ಇಂಚಸ್ ಇದೆ. 4+ ಇಂಚಸ್ ಫಿಶಸ್ ನಿಮಗೆ ಬರೀ 100 ರುಪೀಸ್ ಸಿಗ್ತಾ ಇದೆ. ಅನ್ಬಿಲೀವಬಲ್ ಕಾಸ್ಟ್ ಅಂತ ಹೇಳ್ಬೋದು. ಯಾಕಂದರೆ 300 ರೂಪಾಯಿ ಸಿಗುವ ಮೀನು ನಿಮಗೆ ಬರೀ 100 ರೂಪಾಯಿ ಸಿಗ್ತಾ ಇದೆ ಸಿಂಗಲ್. ಒಳ್ಳೆ ಪ್ರೈಸ್ ನಿಮಗೆ ಸಿಗ್ತಾ ಇದೆ ರೋಫಿನ್ ಪೆಟ್ಸ್ ಇನ್ ಅಕ್ವೇರಿಯಮಲ್ಲಿ. ಟ್ಯಾನಿ ರೋಡ್ಗೆ ಬನ್ನಿ, ಬಂದು ವಿಸಿಟ್ ಮಾಡಿ ತೊಗೊಂಡೋಗಿ ಖಾಲಿ ಹೋಗೋ ಮುಂಚೆ. ಯಾಕಂದರೆ ಖಾಲಿ ಆಗಿಬಿಟ್ರೆ ಈ ಪ್ರೈಸ್ಗೆ ನಿಮಗೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ ಈ ಮೀನುಗಳು. ಮತ್ತು ಈಗ ಸೀಸನ್ ಕೂಡ ಒಳ್ಳೆ ಚೆನ್ನಾಗಿದೆ. ಯಾಕಂದರೆ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸಮ್ಮರಲ್ಲಿ ಫಿಶಸ್ಸು ಅಷ್ಟು ಬೇಗನೆ ಸಾಯೋದಿಲ್ಲ. ಈಗ ನೀವು ಸ್ಟಾರ್ಟಿಂಗ್ ಮಾಡಬೇಕಂದ್ರೆ ಫಿಶಸ್ ಹಾಬಿ ಈ ಕಾಲ ನಿಮಗೆ ಸರಿಯಾದ ಕಾಲ, ನೀವು ಆರಾಮಾಗಿ ತೊಗೊಂಡೋಗಿ. ಇಲ್ಲಿ ಪೋಲಾರ್ ಪ್ಯಾರೆಟು ಕೂಡ ಇದಾವೆ. ಪೋಲಾರ್ ಪ್ಯಾರೆಟ್ ಏನು ಆಗುತ್ತೆ ಸರ್ ಇದು?
ಪೋಲಾರ್ ಪ್ಯಾರೆಟ್ ನಿಮಗೆ 150 ಪೇರ್ ಕೊಡ್ತಾನೆ ಸರ್, ದೊಡ್ಡ ಸೈಜ್ ಇದು, ಬ್ರೀಡಿಂಗ್ ಸೈಜ್
ಹ್ಞೂ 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 ಮತ್ತು ಸಿಯಾಮಿಸ್ ಆಲ್ಗೇಟರು
sir. CMS alligator 150ಯಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು ಪೇರ್.
ನೋಡಿ ಸರ್, 150 ರುಪೀಸ್ ಸಿಗೋದು ಕಾಸ್ಟ್ ನಿಮಗೆ ಬರೀ 75 ರುಪೀಸ್ ಸಿಗ್ತಾ ಇದೆ. ಭಾಳ ಕಮ್ಮಿ ಪ್ರೈಸ್ಗೆ ನಿಮಗೆ ಇಲ್ಲಿ ಮೀನು ಸಿಗ್ತಾ ಇರೋದು, ಆ ಚಾಲೆಂಜು. ಮತ್ತೆ
Sir puffer fish pair 40 rupees ಕೊಡ್ತಾ ಇದ್ದೀನಿ ಸರ್, ಪಿ ಪಫರ್. ಈ ರೇಟ್ ಯಾರು ಕೊಡೋಕ್ಕೆ ಆಗಲ್ಲ ಸರ್, ಅಷ್ಟು ಚೀಪಾಗಿ ಕೊಡ್ತಾ ಇದ್ದೀನಿ ನಾನು.
ಹಾಂ ಹಾಂ ಇಲ್ಲಿ ಗಪ್ಪೀಸು ಕೂಡ ಸಿಗುತ್ತೆ. ಗಪ್ಪೀಸಲ್ಲಿ ಭಾಳಷ್ಟು ವೆರೈಟಿ ಇಲ್ಲಿದ್ದಾವೆ. ಗಪ್ಪೀಸ್ ಏನು ರೇಟ್ ಆಗುತ್ತೆ?
ಸರ್ ಗಪ್ಪೀಸ್ 100 ರುಪೀಸ್ ಪೇರ್ ಆಗುತ್ತೆ ಸರ್.
ಹ್ಞೂ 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 ಯಾವ ಕಲರ್ ಇದು ಸರ್ ಇದು?
ಸರ್ ಇದು 7 ಕಲರ್ ಮೊಜಾಕ್ ಅಂತಾರೆ ಸರ್ ಇದಕ್ಕೆ.
ಹಾಂ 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 ಮತ್ತು ಇದು?
ಸರ್ ನಿಯಾನ್ಸ್ ಖಾಲಿಯಾಗಿದೆ, ಇದು ಸ್ವಲ್ಪ ಇದೆ.
ಹ್ಞೂ
ನಿಯಾನ್ 50 ರುಪೀಸ್ ಬರುತ್ತೆ ಪೇರು.
ಹ್ಞೂ ಹ್ಞೂ
ಬ್ಲ್ಯಾಕ್ ನಿಯಾನು 80 ರುಪೀಸ್ ಬರುತ್ತೆ ಪೇರ್.
ಹ್ಞೂ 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 ಮತ್ತು ಗೋರಾಮಿಸ್ ಇದೆ ಇಲ್ಲಿ. ಹನಿ ಗೋರಾಮಿ ಅಂತ ಹೇಳ್ತಾರೆ, ಲಿಲ್ಲಿ ಗೋರಾಮಿ ಅಂತ ಹೇಳ್ತಾರೆ.
ರೆಡ್ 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 ಕೋಲಿಸ ಗೋರಮಿ ಅಂತಾರೆ ಇದಕ್ಕೂ.
ಹ್ಞೂ
ಇದಕ್ಕೆ 250 ಆಗುತ್ತೆ sir pair, adult size.
ಹ್ಞೂ ಹ್ಞೂ ಮತ್ತು colourful tetras?
Sir colour widow ಇಷ್ಟು ದಿನ ಡಜನ್ 200 ರೂಪಾಯಿ ಕೊಡ್ತಾ ಇದೆ ಸರ್.
ಹ್ಞೂ
ಇನ್ಮೇಲೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 15 ಮೀನು 200 ರೂಪಾಯಿ.
ಇನ್ನೂ ಮೂರು ಜಾಸ್ತಿ ಸಿಗ್ತಾ ಇದೆ.
ಹೌದು, ಈ ಪ್ರೈಸಲ್ಲಿ ಯಾರು ಕೊಡಬಾರ್ದು
ದೊಡ್ಡ ಸೈಜಲ್ಲಿ, ಅದು ಚಿಕ್ಕ ಸೈಜು ಅಲ್ಲ, ದೊಡ್ಡ ಸೈಜ್ ಅದು. ಹಾಂ, ಅಫ್ಕೋರ್ಸ್ ನಿಮಗೆ ಭಾಳಷ್ಟು ಕಮ್ಮಿ ಪ್ರೈಸ್ಗೆ ಏನಾದರೂ ಮೀನು ಬರಬೇಕಂದ್ರೆ ಇಲ್ಲೇ ಬರಬೇಕು ನೀವು ರೋಫಿನ್ ಅಂತ.
ಟೈಗರ್ ಬಾರ್ಬ್. ಸರ್ ಟೈಗರ್ ಬಾರ್ಬ್ ಇದು 2.5 ಇಂಚಸ್ ಅಬೋವ್ ಸರ್ ಇದು.
ಹ್ಞೂ ಹ್ಞೂ
ಇದು ಬಂದು ನಿಮಗೆ 80 ರುಪೀಸ್ ಕೊಡ್ತಾ ಇದ್ದೀನಿ ಸರ್ ಪೇರು. ಇದರಲ್ಲಿ ಚಿಕ್ಕದು ಬರುತ್ತೆ, 40 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಮೌಲೀಸ್.
ಸರ್ ಮಾಲೀಸ್ 15 ಮೀನು 100 ರೂಪಾಯಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹಾಂ ಹಾಂ ಮೊದಲು 12 ಇತ್ತು, ಇವಾಗ 15 ಆಗಿದೆ.
ಹಾಂ
ಹ್ಞೂ ಅದು ಕೂಡ offer. Normal tetras?
Sir normal tetras ನಿಮಗೆ ಅದು 20 ರೂಪಾಯಿ ಜೊತೆ ಆಗುತ್ತೆ. ಡಜನ್ ತೊಗೊಂಡ್ರೆ 100 ರೂಪಾಯಿಗೆ 15 ಸರ್, 100 ರೂಪಾಯಿಗೆ 15 ಮೀನು ಕೊಡ್ತೀನಿ ಸರ್ ಅದು ನಾರ್ಮಲ್ ವಿಡೋ.
ಹ್ಞೂ ಹ್ಞೂ ಇದು ಕೂಡ ಆಫರು ಸಿಗ್ತಾ ಇದೆ. Zebra fishes?
Zebra fish 100 ರೂಪಾಯಿಗೆ 15 ಮೀನು ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಮತ್ತು ಕೋಯಿಸು?
ಕಲರ್ ಜಿಬ್ರಾ ಅದನ್ನು. ಕೋಯಿ ನಿಮಗೆ 150, 200, 300 ಎಲ್ಲ ಸೈಜ್ ಮಿಕ್ಸ್ ಇದೆ ಸರ್ ಅದರಲ್ಲಿ.
ಹಾಂ
4 inches, 6 inches, 5 inches ಎಲ್ಲ ಸೈಜ್ ಇದೆ ಸರ್ ಇದರಲ್ಲಿ.
ಹಾಂ ಹಾಂ ಮತ್ತು ಮೀಡಿಯಮ್ ಸೈಜ್ ಕೋಯಿಸು?
ಸರ್, ಇದು 150 ಸರ್ ಪೇರ್.
ಹ್ಞೂ
ನಮ್ಮ ಹತ್ರ 24/7 ಎಲ್ಲ ಸಿಗುತ್ತೆ ಸರ್, ಯಾವಾಗಲೂ ಸಿಗುತ್ತೆ ಕೊಯ್ಕಾರ್.
ಹ್ಞೂ ಹ್ಞೂ ಹ್ಞೂ
ಡಿಮ್ಯಾಂಡೇ ಇರಲ್ಲ ನಿಮಗೆ, ಯಾವಾಗಲೂ ರೆಗ್ಯುಲರಾಗಿ ಸಿಗೋದು ಮೀನಿದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಎಲ್ಲ ಸೈಜಸ್ ಸಿಗುತ್ತೆ ನಿಮಗೆ ಕೊಯ್ಯಲ್ಲಿ.
ಫಿಶ್ ಇದೆ. ಟಾರ್ಪನ್ ಫಿಶ್ ಭಾಳಷ್ಟು ಜಾಸ್ತಿ ಸ್ಟಾಕ್ ಇತ್ತು ಲಾಸ್ಟ್ ಟೈಮ್ ನಾವು ನೀವು ವಿಡಿಯೋ ನೋಡುವಾಗ. ಈಗ ಒಂದೇ ಒಂದು ಮಿಕ್ಕಿದೆ. ಏನು ಸೈಜ್ ಇದು ಇವಾಗ ಟಾರ್ಪನ್ನು?
ಸರ್, ಟಾರ್ಪನ್ 1 ಫೀಟ್ ಸೈಜ್ ಇದೆ.
ಹಾಂ
ನಿಮಗೆ 1250ಲಿ ಕೊಡ್ತೀನಿ ಸರ್, ಸಿಂಗಲ್ ಪೀಸ್.
ಹಾಂ ಹಾಂ ನೋಡಿ, ಆಫರ್ ಪ್ರೈಸ್ ಸಿಗ್ತಾ ಇದೆ.
ಒಂದೇ ಒಂದು ಪೀಸ್ ಇದೆ ಸದ್ಯಕ್ಕೆ, ಇನ್ನೂ ಬರಬೇಕು ನೆಕ್ಸ್ಟ್ ಸ್ಟಾಕ್.
ನಾರ್ಮಲ್ ಪ್ರೈಸಿಂದ ಭಾಳಷ್ಟು ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ ನಿಮಗೆ. ಆಲ್ರೆಡಿ ಎಲ್ಲರೂ ನೋಡಿದ್ದೀವಿ, ಎಲ್ಲ ಶಾಪ್ ವೀಡಿಯೋಸ್ನ ನಾವು ಕವರ್ ಮಾಡಿದ್ವಿ, ಎಲ್ಲ ಪ್ರೈಸ್ ತೋರಿಸಿದ್ವಿ.
₹1.
ಈ ಸಲ ನಿಮಗೆ ಭಾಳಷ್ಟು ಒಳ್ಳೆ ಏನಂದರೆ Exotic Fish ಸಿಗ್ತಾ ಇದೆ. ಲೈಕ್ ಚೆನ್ನ ಫಿಶಸ್ ಇರ್ಬೋದು, ಸಿಚ್ಲೆಟ್ಸ್ ಇರ್ಬೋದು, ಪ್ಯಾರೆಟ್ ಫಿಶ್ ಇರ್ಬೋದು, ನಿಮಗೆ Exotic Fish ಟಾರ್ಪನ್ ಇರ್ಬೋದು, ಕೋಯಿ ಫಿಶಸ್ಸು ಎಲ್ಲ ಕಡೆ ನೋಡೋ ಸಿಗೋದಲ್ಲ, ಆ ಥರ ಕೋಯಿ ಫಿಶ್ ನಿಮಗೆ ಸಿಗ್ತಾ ಇದೆ, ಗಪ್ಪಿ ಸಿಗ್ತಾ ಇದೆ, ಎಲ್ಲ ಥರದ ನಿಮಗೆ ಎಕ್ಸಾಟಿಕ್ ಮತ್ತು wholesale ಪ್ರೈಸ್ಗೆ ಸಿಗ್ತಾ ಇದೆ. ಬೇಕಾದ್ರೆ ನೀವು wholesale ತೊಗೊಬೋದು. ಎವ್ರಿ ಮಂಗಳವಾರ ನಿಮಗೆ ಬೆಳಿಗ್ಗೆ 8 ಗಂಟೆಗೆ ಬಂದರೆ ಇಲ್ಲಿ ಒಂದು ಕಂಟೈನರ್ ಬರುತ್ತೆ ಡೈಲಿ. ಅಲ್ಲಿಂದ ಬೇಕಾದ್ರೆ ಪಾಕೆಟ್ ತೊಗೊಂಡೋಗ್ಬೋದು. ರಿಟೇಲರ್ ಬಂದರೂ ಯಾವ ಟೈಮ್ ಬಂದರೂ 12 ಗಂಟೆಯಿಂದ 10 ಗಂಟೆ ತನಕ ಶಾಪ್ ಓಪನ್ ಆಗಿರುತ್ತೆ. ಕಾಲ್ ಮಾಡ್ಕೊಂಡು ಬನ್ನಿ. ಬೇಕಾದ್ರೆ ಗೂಗಲಲ್ಲಿ ಮ್ಯಾಪ್ ನಾನು ಕೊಟ್ಬಿಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಅದ್ರ ಮುಖಾಂತರ ಬಂದು ನೀವು ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಎಲ್ಲ ಥರದ ನಿಮಗೆ ಮೀನು, ಅಸೆಸರೀಸು, ಫಿಶಸ್ಸು, thanks ಎಲ್ಲ ಸಿಗುತ್ತೆ ಇಲ್ಲಿ. ರಾಫಿನ್ ಪೆಟ್ಸ್ ಇನ್ ಅಕ್ವೇರಿಯಂ ಬ್ಯಾಂಗ್ಳೂರಲ್ಲಿ ಟ್ಯಾನರಿ ರೋಡಲ್ಲಿ ಇದು ಲೊಕೇಟ್ ಆಗಿರೋದು. ಬೇಕಾದ್ರೆ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ ಸರ್ಗೆ, ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಎಲ್ಲ ಅಡ್ರೆಸ್ ಕೊಟ್ಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಕೂಡ ಬರ್ಬೋದು. ಈಗ ಡೆಲಿವರಿ ಕೂಡ ಆಗ್ತಾ ಇದೆ, all over Karnataka home delivery ಆಗುತ್ತೆ. ಸರ್, ನಮ್ಮ ವಿಷಯದ ಎಂಡಿಂಗಲ್ಲಿ ಏನು ಹೇಳ್ಬೇಕಂದ್ರೆ?
ಸರ್, ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ 2000 ಅಬೋವ್ ತೊಗೋಬೇಕು. ಇದು ಒಂದು ಪೀಸ್ ಎರಡು ಪೀಸ್ ತೊಗೊಂಡ್ಬಿಟ್ಟು ಡಿಸ್ಕೌಂಟ್ ಗೆದ್ದೆ ಕೊಡೋಕ್ಕಾಗಲ್ಲ.
ಹಾಂ,
2000 ಅಬೋವ್ ತೊಗೊಂಡ್ಬಿಟ್ಟು ಕೇಳಿದ್ರೆ ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ 5 to 10% discount ಕೊಡ್ತೀನಿ ಸರ್ ನಾನು.
ಈಗ ಶಾಪ್ ನಾವು ನಾರ್ಮಲ್ ಪ್ರೈಸ್ ಹೇಳಿದ್ರೆ ಅದು ಪ್ರೈಸ್ ಸಿಗತ್ತೆ.
ನಾರ್ಮಲ್ ಇವಾಗ ಏನೇನಾರ ಎಲ್ಲ ಆ ಪ್ರೈಸ್ ಸಿಗುತ್ತೆ.
ಸಿಗತ್ತೆ.
ಅದ್ರ ಜೊತೆಗೇನು ಆ ಡಿಸ್ಕೌಂಟ್ ಕೊಟ್ಟು ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್.
ಜಾಸ್ತಿ ತಗೊಂಡ್ರೆ ಇನ್ನೂ ಡಿಸ್ಕೌಂಟ್ ಸಿಗತ್ತೆ. ಓ, ಆಲ್ರೆಡಿ ಕಮ್ಮಿ ಪ್ರೈಸ್ ಇದೆ, ಇನ್ನೂ ಜಾಸ್ತಿ ಅದರಲ್ಲೂ ಡಿಸ್ಕೌಂಟ್ ನಿಮಗೆ 10 to 15%, 5% ಅದೆಲ್ಲ ಸಿಗ್ಬಿಡತ್ತೆ. ಸೊ ಒಳ್ಳೆ ಅವಕಾಶ ನಿಮಗೆ ಸಿಗ್ತಾ ಇದೆ. ಸರ್, ಡೆಲಿವರಿ ಹೆಂಗೆ? ಹೋಮ್ ಡೆಲಿವರಿ ಆಗತ್ತಾ ಹೆಂಗೆ?
ಇಷ್ಟು ದಿನ ಡೆಲಿವರಿ ಮಾಡ್ತಾ ಇಲ್ಲ ನಾವು. ಇನ್ಮೇಲೆ ನೆಕ್ಸ್ಟ್ ವೀಕಿಂದ ಡೆಲಿವರಿ ಸ್ಟಾರ್ಟ್ ಮಾಡಿದ್ದೀವಿ ಆಲ್ ಓವರ್ ಇಂಡಿಯಾ.
ಹ್ಞೂ ಹ್ಞೂ
ಎಲ್ಲೆಲ್ಲ ಅವೈಲೇಬಲ್ ಇದೆಯೋ ಇದು ನಿಮಗೆ ಕೊರಿಯರ್ ಸರ್ವೀಸು, ಅಲ್ಲೆಲ್ಲ ನಾವು ಕಳ್ಸ್ಕೊಡ್ತೀವಿ.
ಕೊರಿಯರ್ ಸರ್ವಿಸು. ಸೊ ಇನ್ನೂ ಒಳ್ಳೆ ಅವಕಾಶ ನಿಮಗೆ, ಒಳ್ಳೆ ಚಾನ್ಸು. ಬೇಕಾದ್ರೆ ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿದ್ರು Contact ಮಾಡಿ ತರ್ಸ್ಕೊಬೋದು. ನಿಮಗೆ ಕೋಯಿ ಫಿಶ್ ಇರ್ಬೋದು, ಗಪ್ಪೀಸ್ ಇರ್ಬೋದು, ನಿಮಗೆ ಪ್ಯಾರೆಟ್ ಫಿಶ್ ಇರ್ಬೋದು, ಸಿಟ್ಲೆಟ್ಸ್ ಇರ್ಬೋದು, ಯಾವ ಮೀನು ಬೇಕಾದ್ರೂ ನೀವು ತರ್ಸ್ಕೊಬೋದು. ಇವಾಗ ಹೋಮ್ ಡೆಲಿವರಿ ಆಗಿಬಿಡುತ್ತೆ via courier delivery within 2 to 3 days. Within Karnataka ಇದ್ರೆ 2 ದಿನದಲ್ಲಿ ಸಿಗ್ಬಿಡುತ್ತೆ ನಿಮಗೆ. ಔಟ್ ಆಫ್ ಕರ್ನಾಟಕ ಇದ್ರೆ 3-4 ದಿನ ಆಗುತ್ತೆ. ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ನೀವು ಸ್ವತಃ ಬಂದು ಬೇಕಾದರೂ ನೀವು ಪಿಕಪ್ ಮಾಡಿ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಈ ಸಲ ಭಾಳಷ್ಟು ಒಳ್ಳೆ ಫಿಶಸ್ ಬಂದಿದೆ, ಲೈಕ್ ಚೆನ್ನ ಫಿಶಸ್ ಬಂದಿದೆ, ಮಡ್ ಸ್ಪೀಕರ್ ಬಂದಿದೆ, ಮತ್ತು ಡಿಬೋಸಿ ಫಿಶಸ್ ಬಂದಿದೆ, ಸಿಟ್ಲೆಟ್ಸ್ ಅಲ್ಲಿ ಭಾಳಷ್ಟು ವೆರೈಟಿ ಸಿಟ್ಲೆಟ್ ಬಂದಿದೆ. ಸೊ ಒಳ್ಳೆ ಅವಕಾಶ ನಿಮಗೆ, ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ. ಸೊ ಬನ್ನಿ, ಈ ವಾರ ನೀವು ಫ್ರೀ ಆದ ತಕ್ಷಣ ಈ ಶಾಪ್ಗೆ ವಿಸಿಟ್ ಮಾಡಲೇಬೇಕಂತ ಹೇಳ್ತೀನಿ. ಡಿಸ್ಕ್ರಿಪ್ಷನಲ್ಲಿ ನಾನು google map ಹಾಕ್ಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಕಾಲ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದ್ರೆ ಡೈರೆಕ್ಟ್ ಆಗು ಬರ್ಬೋದು. Thank you for watching. ಇನ್ನೊಂದು ಸಿಗೋಣ, ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.